ಆಡಿಯನ್ಸ್ ಜೊತೆ ಸಿನಿಮಾ ನೋಡಿ?
ಓ, ತುಂಬ ಇಷ್ಟ ಆಯಿತು. ಮೂವಿ ತುಂಬ ಚೆನ್ನಾಗಿದೆ. ಅಫ್ಕೋರ್ಸ್ ನಾವೆಲ್ಲ ಇದನ್ನು ಎರಡು ವರ್ಷದ ಹಿಂದೆ ಒಂದು ಸಣ್ಣ ತಂಡವಾಗಿ ಮಾಡಿದ ಮೂವಿ. ನಂದು ಮೊದಲನೇ ಮೂವಿ ಕೂಡ. ಸೊ ಅಫ್ಕೋರ್ಸ್ ಒಂದು it's a very beautiful experience. ಒಂದು ಸಿಲ್ವರ್ ಸ್ಕ್ರೀನ್ ಮೇಲೆ ಬರೋದು, it's a dream come true for lot of people. So yeah, ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದಿದೆ, ಆ, ದಯವಿಟ್ಟು ಬಂದು ನೋಡಿ, ಪ್ರೋತ್ಸಾಹಿಸಿ. ಪ್ಲೀಸ್ ವರ್ಡ್ನ ಹರಡಿ ಈ ಥರ Ishq Don't Fall in Love movie ಬಂದು ನೋಡೋಕ್ಕೆ ಥಿಯೇಟರ್ಸಲ್ಲಿ. ಅಷ್ಟೇ ಕೇಳ್ಕೊಳ್ಳೋದು. Thank you.
ನಮಸ್ಕಾರ, ನನ್ನ ಹೆಸರು ರಾಜು ಅಂತ. ಆ, Ishq ಮೂವಿಯ ಹೀರೋ ಆಗಿ ಆ್ಯಕ್ಟ್ ಮಾಡ್ತಿದ್ದೀನಿ. ಸೊ ಸಿನಿಮಾ ಟೇ ಜನ ಎಲ್ಲ ನೋಡ್ತಿದ್ದಾರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್, ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಸೊ ಎಲ್ಲ ಕರ್ನಾಟಕ ಜನತೆ ಕೈ ಮುಗಿದು ಕೇಳ್ಕೊತಿದ್ದೀನಿ, ಎಲ್ಲರೂ ದಯವಿಟ್ಟು ಸಿನಿಮಾ, ಕನ್ನಡ ಸಿನಿಮಾನ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಸ್ಮಾರ್ಟ್ ಸ್ಟೋರಿ, ಎಲ್ರಿಗೂ ಯೂತ್ಸ್ಗೆಲ್ಲ ಇಷ್ಟ ಆಗೋ ಅಂಥ ಕಥೆ ಇದು.
ಸರ್, ಸಿನಿಮಾ ಹೆಸರು Ishq ಅಂತ ಇದೆ.
ಹಾಂ.
ಟ್ಯಾಗ್ ಲೈನ್ ಬಂದು don't fall in Sir, don't fall in love.
Don't fall in love, ಅದೇ. Sir, ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆ, ಈಗಿನ ಜನ್ರೇಷನ್ಗೆ ತುಂಬ ಟ್ರೆಂಡಿಂಗ್ ಆಗಿರೋ ಸ್ಟೋರಿ ಮಾಡಿದ್ದೀವಿ ನಾವು.
ನಿಮ್ಮ ರಿಯಲ್ ಲೈಫಲ್ಲಿ ನೀವು ಯಾರಿಗೂ ಲವ್ ಮಾಡಿದ್ರ?
ಹಾಂ, ಇಲ್ಲ ಸರ್.
ಓಕೆ ಸರ್, ಹೀರೋಯಿನ್ ಯಾಕೆ ಬಂದಿಲ್ಲ?
ಆ ಹೀರೋಯಿನು ಅವ್ರು ಬೇರೆ ಏನೋ ಪ್ರಾಜೆಕ್ಟ್ ಇತ್ತು ಅಂತ ಏನೋ ಹೇಳ್ತಿದ್ರು. ಮೇ ಬಿ ಕನ್ಫರ್ಮ್ ಮಾಡ್ಬೇಕು ಸರ್ ಒಂದ್ಸಲ.
ಸರ್, ಇವಾಗ ಇಶ್ಯೂ ಆಗ್ತಾರೆ, ನಿಮಗೆ ಗೊತ್ತಿರ್ಬೋದು.
ಹಾಂ.
ಅಂದರೆ ಒಬ್ಬರು ಫ್ಯಾನ್ಸು ನಮ್ಮ ಬಾಸ್ ಒಳಗಡೆ ಇದ್ದಾರೆ, ಯಾವುದೋ ಸಿನಿಮಾ ನೋಡಲ್ಲ, ಬೇರೆ ಭಾಷೆ ಸಿನಿಮಾ, ಅಂದರೆ ನಮ್ಮ ಕನ್ನಡ ಸಿನಿಮಾನೇ ನಾವು ನೋಡಲ್ಲ ಅಂತ ಹೇಳ್ತೀವಿ.
ಹ್ಞೂ. ಹಾಂ. ಹೌದು.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಯಾಕಂದ್ರೆ ಇವತ್ತು ಸಿನಿಮಾ ರಿಲೀಸ್ ಮಾಡಿದ್ದಾರೆ, ಜನಗಳು ಬಂದು ನೋಡಿದ್ದಾರೆ, ರೆಸ್ಪಾನ್ಸು ಚೆನ್ನಾಗಿದೆ.
ಹಾಂ.
ಅವ್ರ ಫ್ಯಾನ್ಸಿಗೆ ನೀವೇನು ಹೇಳ್ತೀರಾ?
ಹಾಂ, Darshan ಸರ್ ಫ್ಯಾನ್ಸ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಎಲ್ಲರೂ ಕನ್ನಡ ಸಿನಿಮಾ ಬಂದು ನೋಡಿ. ನಾವು ಕನ್ನಡಿಗರೇ, ದಯವಿಟ್ಟು ಎಲ್ಲ ನೋಡಿದ್ರೆ ಕನ್ನಡ ಸಿನಿಮಾ ಗೆಲ್ಲುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Okay, thank you sir, thank you, ನಮಸ್ಕಾರ.
ಮಣ್ಣು ಅಂತ. ನಾನು ಥಿಯೇಟ್ರಲ್ಲಿ ಮುಂಚೆ ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಮಾಡಿದ್ದೀನಿ. ಆ್ಯಂಡ್ ಇದು ನನ್ನ first debut movie. So Ishq Don't Fall in Love ಅಂತ. ಸೊ ನೈಸ್ ಎಕ್ಸ್ಪೀರಿಯನ್ಸ್ ಇತ್ತು ನಮ್ಮದೆಲ್ಲ. ಸೊ ತುಂಬ ಚೆನ್ನಾಗಿ ಬಂದಿದೆ ಮೂವಿ, ತುಂಬ ಖುಷಿ ಆಯಿತು ಮೂವಿ ನೋಡಿ. ಆ್ಯಂಡ್ ಸಾಂಗ್ಸು ಆ್ಯಂಡ್ ಎಂಡಿಂಗು, entry ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಪ್ಲೀಸ್ ದಯವಿಟ್ಟು ಬಂದು ನೋಡಿ, ನಮ್ಮನ್ನೂ ಒಂದು ಸ್ವಲ್ಪ ಪ್ರೋತ್ಸಾಹಿಸಿ, ಎಲ್ಲರಿಗೂ ಒಂದು ಸಪೋರ್ಟ್ ಕೊಡಿ. Thank you.
Sir, ಇವತ್ತು first day first show first show ನೀವು ಮಾಡಿರೋ ಡೈರೆಕ್ಟ್ರು, ಹೇಗೆ ಅನಿಸ್ತಿದೆ ಫಸ್ಟ್ ಡೇ ಫಸ್ಟ್ ಶೋ?
ಹೌದು.
ಹೇಗಿದೆ ರೆಸ್ಪಾನ್ಸ್?
ರೆಸ್ಪಾನ್ಸ್ ಚೆನ್ನಾಗಿದೆ. ಈಗ ಫಸ್ಟ್ ಟೈಮ್ ನೋಡಿದವರೆಲ್ಲ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿ ಹೇಳ್ತಿದ್ದಾರೆ. ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಸೊ ನಮಗೂ ತುಂಬ ಖುಷಿ ಇದೆ, ಚೆನ್ನಾಗಿ ಮಾಡಿದ್ದೀವಿ ಅಂತ ನಮಗೂ ಕಾನ್ಫಿಡೆನ್ಸ್ ಇದೆ. ಸೊ ಜನ ನೋಡಿ ಅವ್ರಿಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹೇಳಿ ಆ, ಇದನ್ನ ನೋಡ್ ನೋಡಬೇಕು ಅಂತ ಕೇಳ್ಕೊತೀನಿ.
ಸರ್, ಟೈಟಲ್ ಕ್ರಶ್ ಯಾಕೆ?
ಆ, Ishq.
ಸರ್, Ishq ಅಂತ ಯಾಕೆ ಟೈಟಲ್?
ಆ, Ishq ಅಂತ ಒಂದು ಕ್ಯಾಚಿ ಟೈಟ್ಲು ಅಂತ ಒಂದು, ಇನ್ನೊಂದು ಬಂದು ಮೂವಿ ಮೇನ್ ಕಾನ್ಸೆಪ್ಟ್ ಬಂದೇ ಇದು ಲವ್ ಮೇಲೆ, love, understanding of love. Love ಅಂದರೆ ಏನು, ಈ ಜನ್ರೇಷನ್ಗೆ ಅದು ಹೆಂಗೆ ಅಡಾಪ್ಟ್ ಆಗುತ್ತೆ, ಪ್ಲಸ್ ಮ್ಯಾರೇಜು, ಲವ್ ಇದೆಲ್ಲ. ಸೊ ಅದಕ್ಕೆ ಆ್ಯಪ್ಟ್ ಅನಿಸ್ತು. ಸೊ ಅದಕ್ಕೆ Ishq ಅಂತ title.
Sir, don't fall in love ಯಾಕೆ ಆ ಟ್ಯಾಗ್ ಲೈನ್ ಯಾಕೆ ಅಂದ್ರೆ Ishq ಅಂತ ಇಟ್ಟಿದ್ರಲ್ವಾ, ಪ್ರೀತಿ ಅಂತಾನೆ ಇಟ್ಟಿದ್ದೀರಾ?
ಹಾ. ಹಾಂ ಹಾಂ.
ಅಂದ್ರೆ don't fall in love ಯಾಕೆ ಅಂತ?
ಈಗ ನಮಗೆ ಆಲ್ಮೋಸ್ಟ್ ಒಂದು twenty five age, twenty five to thirty age ಇರೋರಿಗೆಲ್ಲ love ಮಾಡಬೇಕು ಅಂತ ಅನ್ಸುತ್ತೆ. ಬಟ್ ಆದರೂ ಈಗ ಗೊತ್ತು ನಿಮಗೆ ಪರಿಸ್ಥಿತಿ ಹೇಗಿದೆ. ಈಗ ಖರ್ಚುಗಳಾಗಿರ್ಬೋದು, ಹುಡುಗಿಯರು ಆಗಿರ್ಬೋದು, ಹುಡುಗರು ಹುಡುಗ ಹುಡುಗಿರ್ಗೆ ಮೋಸ ಮಾಡೋದು, ಹುಡುಗಿರು ಹುಡುಗರಿಗೆ ಮೋಸ ಮಾಡೋದು, ಆ ಥರ ತುಂಬ ಇನ್ಸಿಡೆಂಟ್ಸ್ ಆಗೋ ಆಗ್ಬೋದು. ಆಮೇಲೆ ಡಿವೋರ್ಸಸ್ ಆಗ್ಬೋದು ಅದೆಲ್ಲ. ಸೊ ಅದರಲ್ಲಿ ಲವ್ ಮಾಡ್ಬೇಕು ಅನ್ಸಿದ್ರು don't fall in love ಅನ್ಕೊಂಡೆ, ಬೇಡ ನಮ್ಗೆ ಯಾಕೆ ಸುಮ್ಮನೆ ಇರೋಣಪ್ಪ, ದೂರ ಇರೋಣ ಅಂತಾನೆ ತುಂಬಾ ಜನ ಆ ಥರ ಹಿಂದೆ ಇರ್ತಾರೆ. ನಾವು ಆ- ಆ ಪೀರಿಯಡ್ ಅಲ್ಲಿ ಹಂಗೆ ಇದು ಬೇಡ ನಮ್ಗೆ ಯಾಕಿದು ಸುಮ್ಮನೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ಸೈಲೆಂಟ್ ಸಿಂಗಲ್ ಆಗಿದ್ಬಿಡ, ನಾನು ಇದರಲ್ಲಿ ಇದೀವಿ. ಸೊ ಆ ಕಾನ್ಸೆಪ್ಟ್ ಮೇಲೆ ಮೂವಿ ಇರೋದ್ರಿಂದ ಸೊ ಅದು ಆಪ್ಟ್ ಅನ್ಸ್ತು, Ishq don't fall in love ಅಂತ.
ನಿಮ್ದೇ ರಿಯಲ್ ಲೈಫ್ ಸ್ಟೋರಿ ಇದೆ?
ಹಾ, ರಿಯಲ್ ಲೈಫ್ ಸ್ಟೋರಿ ಅಂತೇನಿಲ್ಲ, ಬಟ್ ಕೆಲವು ಇನ್ಸಿಡೆಂಟ್ಸು ತುಂಬಾ ಇನ್ಸ್ಪೈರ್ ಆಗಿ ಅದು ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಸ್ಕ್ರೀನ್ ಪ್ಲೇಲಿ. ಸೊ
ಕೊನೆಯದಾಗಿ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಪ್ರೇಕ್ಷಕರಿಗೆ ಡೆಫಿನೆಟ್ಲಿ ತುಂಬಾ ಒಳ್ಳೆ ಸಿನಿಮಾ ಅಂತ ನಾವು ಮಾಡಿದೀವಿ. ತುಂಬಾ ಚೆನ್ನಾಗಿದೆ, ತುಂಬಾ ಪ್ರೀತಿಯಿಂದ ಮಾಡಿದೀವಿ. ನೀವೆಲ್ಲ ನೋಡಿ, ಆ, ನಿಮ್ಗೆ ಇಷ್ಟ ಆದರೆ ಡೆಫಿನೆಟ್ಲಿ ಫ್ರೆಂಡ್ಸ್ಗೂ ಫ್ಯಾಮಿಲೀಸ್ಗೆಲ್ಲ ಹೇಳಿ ತಿಳಿಸಿ, ಎಲ್ಲರೂ ನೋಡಕ್ಕೆ ಹೇಳಿ. ಖಂಡಿತ ಇದು ನಮಗೆ ಒಂದು ಸಕ್ಸಸ್ ಆದರೆ ನಮಗೂ ನೆಕ್ಸ್ಟ್ ಫಿಲಮ್ ಇನ್ನೂ ಚೆನ್ನಾಗಿ ಮಾಡ್ಬೋದು ನಾವು. ಸೊ ಅದೇ ಕೇಳ್ಕೊತೀನಿ. Thank you, thank you.